ನಾವು ಲೇಖನ ಚಿಹ್ನೆಗಳು. ನಾವು ಬರೆದ ವಿಚಾರವನ್ನು ಓದುಗರಿಗೆ ಸ್ಪಷ್ಟವಾಗಿ ಅರ್ಥವಾಗಲೆಂದು ಅಲ್ಲಲ್ಲಿ ಉಪಯೋಗಿಸುವ ಚಿಹ್ನೆಗಳಿಗೆ ಲೇಖನ ಚಿಹ್ನೆಗಳೆಂದು ಕರೆಯುವರು.
ನಾನು ಪೂರ್ಣವಿರಾಮ ಚಿಹ್ನೆ. ಅರ್ಥಪೂರ್ಣ ವಾಕ್ಯದ ಕೊನೆಯನ್ನು ಸೂಚಿಸಲು ನನ್ನನ್ನು ಬಳಸಬೇಕು. ಉದಾಹರಣೆ: ನನ್ನ ಊರು ಚಂದ.
ನಾನು ಅಲ್ಪವಿರಾಮ ಚಿಹ್ನೆ. ಮಾತಿನಲ್ಲಿ ಧ್ವನಿ ವಿರಾಮ ಇರುವ ಕಡೆ ವಾಕ್ಯಗಳಲ್ಲಿ ಅರ್ಥ ಸ್ಪಷ್ಟತೆ ಅರ್ಥ ಸ್ಪಷ್ಟತೆಗಾಗಿ, ದೀರ್ಘ ವಾಕ್ಯದಲ್ಲಿ ಅರ್ಥದ ಗೊಂದಲ ಹೋಗಲಾಡಿಸಲು, ನನ್ನನ್ನು ಸರಿಯಾದ ಅರ್ಥ ತಿಳಿಯುವಂತೆ ಮಾಡಲು ನನ್ನನ್ನು ಬಳಸಬೇಕು. ಉದಾ ಉದಾಹರಣೆ ಬಲಮುರಿ ಪುಟ್ಟದಾದ ಸುಂದರ ಆಕರ್ಷಣೀಯ ಸ್ಥಳ.
ನಾನು ಅರ್ಧವಿರಾಮ ಚಿಹ್ನೆ. ವಾಕ್ಯ ಅಥವಾ ವಾಕ್ಯಾಂಶ ದೊಡ್ಡ ವಾಕ್ಯವೊಂದರಲ್ಲಿ ಭಾಗವಾಗಿದ್ದು ಅರ್ಥಪೂರ್ಣತೆ ಹೊಂದಿ ಮುಂದುವರಿಯುತ್ತಿದ್ದರೆ ಅಂತಹ ವಾಕ್ಯ ಅಥವಾ ವಾಕ್ಯಾಂಶದ ನಂತರ ಅರ್ಧವಿರಾಮ ಚಿಹ್ನೆಯನ್ನು ಬಳಸುತ್ತೇವೆ.
ನಾನು ಪ್ರಶ್ನಾರ್ಥಕ ಚಿಹ್ನೆ. ಪ್ರಶ್ನಾರ್ಥಕ ವಾಕ್ಯದಲ್ಲಿ ಕೊನೆಯಲ್ಲಿ ಅಥವಾ ಪ್ರಶ್ನಿಸುವ ಸಂದರ್ಭದಲ್ಲಿ ನನ್ನನ್ನು ಬಳಸುತ್ತಾರೆ. ಉದಾಹರಣೆ: ನೀನು ಯಾರು? ನಿನ್ನ ಹೆಸರೇನು? ಇಲ್ಲಿಗೇಕೆ ಬಂದಿ?
ನಾನು ಸಮಾನಾರ್ಥಕ ಚಿಹ್ನೆ. ನನ್ನನ್ನು ಸಮಾನ ಅರ್ಥ ಕೊಡುವ ಪದಗಳಲ್ಲಿ ಬಳಸುತ್ತಾರೆ.
ನಾನು ಆವರಣ ಚಿಹ್ನೆ. ನಾನು ವಾಕ್ಯವೇಷ್ಟನ ಚಿಹ್ನೆ. ವಾಕ್ಯದಲ್ಲಿ ಯಾವುದಾದರೂ ಅಕ್ಷರ, ಪ್ರತ್ಯಯ, ಪದಪುಂಜವನ್ನು ವಿಶೇಷವಾಗಿ ಹೇಳಬೇಕಾದಾಗ ನನ್ನನ್ನು ಬಳಸಬೇಕು. ಉದಾಹರಣೆಗೆ, ಶಾಲೆಯ ರಸ್ತೆಯ ಮುಂದೆ ಭಾಗದಲ್ಲಿ ನಿಧಾನವಾಗಿ ಚಲಿಸಬೇಕು ಎಂಬ ಫಲಕವನ್ನು ಅಳವಡಿಸಬೇಕು.
Very good.
ನಾನು ವಿವರಣೆ ಚಿಹ್ನೆ. ವಿಷಯಕ್ಕೆ ವಿವರಣೆ ನೀಡಲು ನನ್ನನ್ನು ಬಳಸಬೇಕು. ಉದಾಹರಣೆಗೆ ಹೆಸರು, ಸ್ಥಳ ಸೂಚನೆ.
ನಾನು ಭಾವಸೂಚಕ ಚಿಹ್ನೆ. ಸಂತೋಷ, ದುಃಖ, ಆಶ್ಚರ್ಯ, ಕೋಪ ಮುಂತಾದ ಭಾವ ಭಾವನೆಗಳನ್ನು ಸೂಚಿಸುವ ಪದ ಅಥವಾ ವಾಕ್ಯದ ಕೊನೆಯಲ್ಲಿ ನನ್ನನ್ನು ಬಳಸಬೇಕು. ಉದಾಹರಣೆ: ಓ ಬನ್ನಿ ಬನ್ನಿ, ಭಾರತದಲ್ಲಿ ಎಷ್ಟೊಂದು ಭಾಷೆಗಳು, ಹೌದಾ, ಛೇ, ಅಯ್ಯೋ.
ನಾನು ಉದ್ಧರಣ ಚಿಹ್ನೆ. ನಮ್ಮ ಬರದಾಗಿನಲ್ಲಿ ಮತ್ತೊಬ್ಬರ ಮಾತುಗಳನ್ನು ಬಳಸಿದಾಗ ಅವರ ಮಾತುಗಳನ್ನು ಎಂದು ಎಂಬ ಪದದ ಸಹಾಯದಿಂದ ಅವರ ಮಾತುಗಳನ್ನು ಉದ್ಧರಿಸಬಹುದು.